ನಿಮ್ಮನ್ನ ಅರ್ದು ಕುಡ್ದಿರ್ತಾರಲ್ಲ, ಅವರ ಒಂದಿಷ್ಟು ಪ್ರಶ್ನೆಗಳು ನಮಗೆ ಬಂದಿದೆ.
ಓಕೆ,
ನೀವು ಯಾವ ಪ್ರಶ್ನೆಗೂ ನೇರವಾಗಿ ಉತ್ತರ ಕೊಡೋಲ್ವಂತಲ್ಲ, ಎಲ್ಲದಕ್ಕೂ ಉಲ್ಟಾ ಕೊಡ್ತಾರೆ. ಯಾಕೆ ಅನ್ನೋ ಪ್ರಶ್ನೆ ಇದೆ. ವಿಜಯ್ ಅಂದ್ರೆ ಉಲ್ಟಾ, ಉಲ್ಟಾ ಅಂದ್ರೆ ವಿಜಯ್ ಅಂತ ಅಂತ.
ಅದು ನನ್ನ ಪ್ರಕಾರ comedykiladi ಹುಡುಗರೆಲ್ಲ ಯಾರೋ ಹೇಳಿರ್ತಾರೆ. ಅಂದ್ರೆ ಅದನ್ನ ಯಾಕೆ ಹಂಗೆ ಮಾಡಬೇಕು ಅನ್ನೋದು ನಂದೊಂದು ವಾದ ಅಷ್ಟೇ. ಅದು ಏನೋ ಒಂದು ವಿಷಯ ಹೇಳಿದ್ರೆ ಅದನ್ನ ಇನ್ನೊಂದ್ ತರ ಯಾಕೆ ಯೋಚನೆ ಮಾಡಬಾರ್ದು ಅಂತ ಇನ್ನೊಂದೇನೋ ಮೊಂಡುವಾದ ಶುರು ಮಾಡ್ತೀನಿ, ಅಲ್ಲಿಂದ ಅದು ಇನ್ನೊಂದೇನೋ ಒಂದು ರೂಪ ಪಡೆಯುತ್ತೆ. ಹಂಗಾಗಿ ಅದು ಅಭ್ಯಾಸ ಆಗೋಗಿದೆ.
ಸೊ ಅಲ್ಲಿಂದ ಎಲ್ಲದಕ್ಕೂ ಉಲ್ಟಾ ನಾನು ಯಾವಾಗ್ಲೂ.
ಎಲ್ಲದಕ್ಕೂ ಒಂಥರ ಉಲ್ಟಾ ಯೋಚನೆ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಆಮೇಲೆ ಇನ್ನೂ ಒಂದ್ ಕೇಳಿದೀನಿ, ಆ ಏನೋ ಸ್ಕ್ರಿಪ್ಟ್ ಕೊಟ್ಟ ತಕ್ಷಣ ತೂಕ ಹಾಕ್ತೀರಂತ, ಪೇಪರ್ ಅಲ್ಲಿ ಏನಾದ್ರು ಕೆಲಸ ಮಾಡಿದ್ರ ಮಾಡಿದಾರ ಅವರು? ಯಾಕಂದ್ರೆ ನಮ್ ನಮ್ ನಮಿಗಂತೂ ಗೊತ್ತಿಲ್ಲ, ಸೊ ಅವರೇ ಅದಕ್ಕೆ ಉತ್ತರ ಕೊಡ್ಬೇಕು ಅಂತ ಹೇಳಿದ್ದಾರೆ.
ಅಲ್ಲ, ಸ್ಕ್ರಿಪ್ಟ್ ಕೊಟ್ಟಿದ್ದೆ ತೂಕ ಹಾಕೋದೇನು ಅಂದ್ರೆ, ಈಗ ಟಿವಿಯಲ್ಲಿ ಟೆಲಿಕಾಸ್ಟ್ ಆಗೋದು ಒಂದು ಆರು ಸ್ಕಿಟ್ ಟೆಲಿಕಾಸ್ಟ್ ಆಗ್ತಿದೆ ಅಂದ್ರೆ ಒಂದು ಸ್ಕಿಟ್ ಹದಿನೈದರಿಂದ ಹದಿನೆಂಟು ನಿಮಿಷ ಬೇಕಾಗುತ್ತೆ. ಸ್ಕ್ರಿಪ್ಟ್ ಹೆಂಗಿರುತ್ತೆ ಅಂದ್ರೆ ಹನ್ನೆರಡು ಹದಿಮೂರು ಹದಿನಾಲ್ಕು ಪೇಜ್ ಬಂದ್ಬಿಡುತ್ತೆ. ಸೊ ಒಂದೊಂದು ಪೇಜ್ಗೆ ಎರಡರಿಂದ ಎರಡೆರಡು ನಿಮಿಷ ಅಂತ ಲೆಕ್ಕ ಹಾಕಿದ್ರೆ ಇಪ್ಪತ್ತೆಂಟು ಮೂವತ್ತು ನಿಮಿಷ ಮೇಲೆ ಬಂದ್ಬಿಡುತ್ತೆ. ಸೊ ಫಸ್ಟ್ ಹಿಂಗ್ ತೂಕ ಹಾಕಿದಾಗ ಓ ಇದು ನಲ್ವತ್ತು ನಿಮಿಷ ಸ್ಕಿಟ್ ಇದೆ ಅಂದ್ಬಿಟ್ಟು ಒಂದ್ ನಾಲ್ಕು ಪೇಜ್ ಎಲ್ಲಿ ತೆಗಿಬೇಕು ಅಂತ ಪ್ಲಾನ್ ಮಾಡ್ತಿರ್ತೀನಿ. ಅದೇ ನಾಲ್ಕು ಪೇಜ್ ಸ್ಕ್ರಿಪ್ಟ್ ಕೊಟ್ಬಿಟ್ರೆ ನಮ್ಗೆ ಇಂಪ್ರೂವೈಸ್ ಮಾಡಕ್ ಒಂದು ಸ್ಪೇಸ್ ಸಿಗುತ್ತೆ. ಇಲ್ಲ ಹದಿನಾಲ್ಕು ಪೇಜ್ ಸ್ಕ್ರಿಪ್ಟ್ ಇದ್ರೆ ಯಾವ್ದನ್ನ ಕಟ್ ಮಾಡ್ಬೇಕು ಅಂತ ತಲೆ ಓಡಿಸ್ತಿರ್ತೀವಿ ಹೊರತು ರೈಟರ್ಗಳದು ತಪ್ಪಲ್ಲ. ಅವ್ರೇನೋ ಬರೀತಾ ಅವ್ರದ್ದೊಂದು ಫ್ಲೋಲ್ ಒಂದಷ್ಟು ಸಿಕ್ಕಿರುತ್ತೆ, ಬರ್ದ್ಬಿಟ್ಟಿರ್ತಾರೆ, ಒಂದು ಹದಿನಾಲ್ಕು ಹದಿನೈದು ಪೇಜ್ ಬಂದ್ಬಿಡುತ್ತೆ. ಅವಾಗ ಅದನ್ನ ಹಿಂಗ್ ನೋಡ್ತೀನಿ, ಹಿಂಗ್ ನೋಡಿದ ತಕ್ಷಣ ನೋಡ್ತೀನಿ ಯಾರು ಸರ್ ರೈಟ್ರು ಅಂತ ಹಿಂಗ್ ನೋಡ್ತೀನಿ. ಅವ್ರು ಹಿಂಗ್ ಅಂತಾರೆ, ಆ ನಿಮ್ಗೆ ಏನ್ ಬೇಕಾದ್ ಕಟ್ ಮಾಡ್ಕೊಳ್ಳಿ ಸರ್ ಅಂತಾರೆ. ಇವಾಗ ಕಟ್ ಮಾಡಕ್ಕೆ ಇಡೀ ದಿನ ಹೋಗುತ್ತಯ್ಯ, ಅದ್ರ ಬದಲು ನಾಲ್ಕು ಪೇಜ್ ಕೊಡು ಸಾಕು, ಅದನ್ನ ಇಂಪ್ರೂವೈಸ್ ಕಟ್ಕೊಂಡು ಹೋದ್ರೆ ಇನ್ನೊಂದೇನೋ ಮಜಾ ಸಿಗುತ್ತೆ. ಈ ಎಲ್ಲ ಬರ್ದಿದೆ ಯಾವ್ದು ಕಟ್ ಮಾಡ್ಬೇಕು ಅಂತ ಲಿಂಕ್ಗಳು ಹುಡ್ಕೊಂಡು ಕೂತ್ಕೊಂಡ್ರೆ ಇಡೀ ದಿನ ವೇಸ್ಟ್ ಆಗುತ್ತೆ ಅಂತ ತೂಕ ಮಾಡಿ ಒಂದ್ ನಾಲ್ಕು ಪೇಜ್ ಎಲ್ಲಿ ಕಿತ್ತು ಬಿಸಾಕೋಣ ಅಂತ ಯೋಚನೆ ಮಾಡ್ತಿರ್ತೀವಿ.
ವಿಜಯ್ ಸರ್ ಬೇರೆಯವ್ರಿಗಿಂತ ಡಿಫ್ರೆಂಟ್ ಅನ್ನೋದಾದ್ರೆ ಒಂದು ಮೂರ್ ವಿಷಯ ಸಮರ್ಥನೆ ಮಾಡ್ಕೊಳ್ಳಿ ಅನ್ನೋದಾದ್ರೆ, ನಾನು ಈ ವಿಷಯದಲ್ಲಿ ಬೇರೆಯವ್ರಿಗಿಂತ ಡಿಫ್ರೆಂಟ್ ಇದ್ದೀನಪ್ಪ.
ಬೇರೆಯವ್ರಿಗಿಂತ ಡಿಫ್ರೆಂಟ್ ಅಂತ ನಾನೇನು ಯೋಚನೆ ಮಾಡಲ್ಲ. ಅಂದ್ರೆ ಈಗ ಐಡಲ್ ಆಗಿದ್ರೆ ಮೈಂಡು ಒಂದೇ ಒಂದೇ ಬಗ್ಗೆ ಯೋಚನೆ ಮಾಡ್ತಿದ್ರೆ ಹೊಸದೇನು ಹೊಳಿಯಲ್ಲ. ನೀ ಆಗ್ಲೇ ಹೇಳಿದ್ರಿ ಎಲ್ಲದಕ್ಕೂ ಉಲ್ಟಾ ಉಲ್ಟಾ ಏನೋ ಹೇಳ್ತಿರ್ತಾರೆ ಅಂತ. ಆ ಉಲ್ಟಾ ಹೇಳೋ ಫೋರ್ಸ್ ಅಲ್ಲಿ ಆ ಕಡೆಯಿಂದ ಇನ್ನೊಂದೇನೋ ಉತ್ತರ ಬರುತ್ತೆ, ಅದಕ್ಕೆ ನಮ್ದು ಇನ್ನೊಂದೇನೋ ಉತ್ತರ ಉಟ್ಕೊಳ್ಳುತ್ತೆ, ಅಲ್ಲೇನೋ ಹೊಸದು ಉಟ್ಕೊಳ್ಳುತ್ತೆ. ಹಂಗಾಗಿ ಅದು ಉಲ್ಟಾ, ಅದೊಂದು ಡಿಫ್ರೆಂಟು. ಮೊಂಡುವಾದ ಮಾಡ್ತೀನಿ, ಅದೊಂದು ಡಿಫ್ರೆಂಟು. ಆ ಮೊಂಡುವಾದದಲ್ಲಿ ತುಂಬಾ ಗೆಲ್ ಗೆದ್ದಿದ್ದೀನಿ, ಗೆಲ್ತೀನಿ, ಅದೊಂದು ಡಿಫ್ರೆಂಟು.
ಅದು
ಏನೋ ಏನೋ ಮಾತಾಡಕ್ ಹೋಗಿ ಇನ್ನೇನೋ ಆಗಿ ಇನ್ನೊಂದೇನೋ ಆಯಾಮ ಪಡ್ಕೊಳ್ಳುತ್ತೆ ಅಷ್ಟೇ. ಅದು
ವಿಜಯ್ ಸರ್ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು?
ವೀಕ್ನೆಸ್ ಏನು ಅಂತ ನನಗೂ ಗೊತ್ತಿಲ್ಲ, ಹುಡುಕ್ತಿದ್ದೀನಿ. ಸ್ಟ್ರೆಂತ್ ಏನು ಅಂತಾನೂ ಗೊತ್ತಿಲ್ಲ, ಅದನ್ನು ಹುಡುಕ್ತಿದ್ದೀನಿ. ಎರಡರ ಹುಡುಕಾಟದಲ್ಲಿ ಇರೋದೇ ಈ ವಿಜಿ ಈಗ.
ಸುಸ್ತಾಗಲ್ವಾ ಸರ್? ಅಂದ್ರೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ರೆಕಾರ್ಡಿಂಗು, ಶೂಟ್, ಅವ್ರೇನೋ ಮಿಸ್ ಮಾಡ್ತಾರೆ ಆ ಟೈಮಲ್ಲಿ.
ಅದೇನಾಗುತ್ತೆ, ಹುಡುಗರು ರಿಹರ್ಸಲ್ ಟೈಮಲ್ಲಿ ನಮ್ಗೆ ಸುಸ್ತಂತಾಗಲ್ಲ. ಮಾಡಿದ್ನೇ ಮಾಡಿ ಮಾಡಿ ಒಂದೊಂದ್ಸಲ ಬೋರ್ ಅನ್ಸುತ್ತೆ. ಅಂದ್ರೆ ಮಾಡಿದ್ನೇ ನೋಡಿ ನಾವು ನೋಡಿ ನೋಡಿ ಆ ಪಂಚ್ಗಳು ವರ್ಕ್ ಆಗ್ತಿದ್ಯಾ ಇಲ್ವಾ ಅಂತ ಅನಲೈಸ್ ಮಾಡೋಕ್ಕಾಗಲ್ಲ ಅಷ್ಟೇ. ಅದು ಬಿಟ್ರೆ ಸುಸ್ತಂತೇನಿಲ್ಲ. ಯಾಕಂದ್ರೆ ಅದನ್ನ ಮಜವಾಗಿ ಎಂಜಾಯ್ ಮಾಡ್ಕೊಂಡ್ ಮಾಡ್ತಿರ್ತೀವಿ, ಅವರು ಎಂಜಾಯ್ ಮಾಡ್ಕೊಂಡ್ ಮಾಡತ್ ಪಾಪ ಅವ್ರಿಗೆ ಸುಸ್ತಾಗ್ತಿರುತ್ತೆ. ನಾವು ಕೂತ್ಕೊಂಡಾದ್ರೂ ಹಿಂಗ್ ಮಾಡು ಹಂಗ್ ಮಾಡೋ ಅಂತ ಕಿರ್ಚಾಡ್ತಿರ್ತೀವಿ. ಅವ್ರು ಹೇಳಿದ ಡೈಲಾಗ್ನೇ ಅಷ್ಟೇ ಎನರ್ಜಿ ಹಾಕಿ ಒಂದ್ ಹತ್ತು ಸರಿ ಹದಿನೈದು ಸರಿ ಇಪ್ಪತ್ತು ಸರಿ ಮಾಡಿದಾಗ ಅವ್ರಿಗೆ ಸುಸ್ತಾಗ್ತಿರುತ್ತೆ.
ಆ ಸರಿ ಅದೊಂದು ಬ್ರೇಕ್ ಅಂತ ತಗೊಂಡಾಗ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗೋದು, ಅಲ್ಲೇ ಇನ್ನೊಂದೇನೋ ಒಂದು ತಮಾಷೆ ಮಾಡೋದು, ನಗ್ತಾ ನಗ್ತಾ ಇದ್ದಾಗ ಅದು ಸುಸ್ತು ಕಾಣಲ್ಲ. ಸೊ ಮಾಡೋದೆಲ್ಲ ಕಾಮಿಡಿ ಸ್ಕಿಟ್ ಆಗಿರೋದ್ರಿಂದ ಸುಸ್ತು ಕಾಣೋದಿಲ್ಲ ನಮ್ಗೆ.
ಕಂಟೆಸ್ಟೆಂಟ್ಗಳು ತಪ್ಪು ಮಾಡಿದಾಗ ವಿಜಯ್ ಸರ್ ಸುಪ್ರಭಾತ ಮಾತಾಡ್ತಾರೆ ಅಂತ.
ಸುಪ್ರಭಾತ ಅಂತ ಏನಿಲ್ಲ,
ಯಾವ್ಯಾವ ವರ್ಡ್ಸ್ ಬೈತೀರಾ?
ತೀರಾ ಪರ್ಸನಲ್ ಆಗೆಲ್ಲ ಬೈಯಲ್ಲ, ಕ್ಯಾಶುಯಲ್ ಆಗಿ ಹುಡುಗರು ಫ್ರೆಂಡ್ಸ್ ಜೊತೆ ಹೆಂಗ್ ಬೈತಾರೋ ಅದೇ ಪದಗಳನ್ನೇ ಬೈತೀವಿ ಅಷ್ಟೇ.
ಇಷ್ಟು ಸೀಸನ್ ಮಾಡಿದಿರಲ್ಲ ಸರ್, ಇಷ್ಟು ಸೀಸನ್ ಅಲ್ಲಿ ಹೈಯೆಸ್ಟ್ ಬೈಸ್ಕೊಂಡಿರೋ ಕಣ್ ಯಾರು ಯಾರು ತುಂಬಾ ಬೈಸ್ಕೊಂಡಿದಾರೆ ಸ್ಕಿಟ್ ಮಾಡ್ಬೇಕಾರೆ?
ಸ್ಕಿಟ್ ಮಾಡ್ಬೇಕಾದ್ರೆ ತುಂಬಾ ಬೈಸ್ಕೊಂಡಿದ್ದಾರೆ. ಚಿದು ಅಂತಿದ್ದ, ಚಿ- ಚಿದಂಬರ ಅಂತಿದ್ದಾನೆ, ಅವನ್ ಬೈಸ್ಕೊತಿದ್ದ, ಮನೋಹರ ಬೈಸ್ಕೊತಿದ್ದ, ಸೂರಜ್ ಬೈಸ್ಕೊತಿದ್ದ. ಆ ಸ್ಪಾಟ್ಗೆ ಬೈತೀವಿ ಅಷ್ಟೇ ಬಿಟ್ರೆ ಅದು ನೆಕ್ಸ್ಟ್ ಕ್ಯಾರಿ ಓವರ್ ಮಾಡಲ್ಲ. ಆ ಆ ಟೈಮ್ಗೆ ಬೈಯೋದು ಅಂದ್ರೆ ಅದೇನು ದುಶ್ಮನ ಶತ್ರು ತರ ಬೈಯೋದಲ್ಲ, ನನ್ನ ಮಕ್ಕಳ ಮಾರ್ ಸಾಯ್ರಿ ಅನ್ನೋದು ಒಂದು ಪದ ಹೇಳ್ಬಿಟ್ಟು ಅಲ್ಲಿಗೆ ಮುಗ್ಸೋದಷ್ಟೇ.